ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಮುಂದೆ ಇನ್ನೊಂದು ಹೊಸ ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾಯಿದ್ದೀನಿ. ಕಥೆಯ ಹೆಸರು ಮೋಸಗೊಳಿಸಿದ ಕತ್ತೆ. ಕತೆ ಏನಪ್ಪ ಅಂತಂದರೆ, ಒಂದು ಕಾಡಿನಲ್ಲಿ ಕತ್ತೆ ಮೇಯ್ತಾ ಇರಬೇಕಾದ್ರೆ ಅದಕ್ಕೆ ಸಿಂಹದ್ದೊಂದು ಚರ್ಮ ಸಿಕ್ಬಿಡುತ್ತೆ. ಅಯ್ಯೋ, ಇದೇನಪ್ಪ ಸಿಂಹದ್ದು ಚರ್ಮ ಸಿಕ್ಬಿಡ್ತಲ್ಲ ಅಂತ ಕತ್ತೆ ಖುಷಿಯಾಗ್ಬಿಟ್ಟು ಅದನ್ನು ಎತ್ಕೊಂಡ್ಬಿಟ್ಟು ತನ್ನ ದೇಹದ ಮೇಲೆ ಹೊತ್ಕೊಂಡ್ಬಿಟ್ಟು ಹಳ್ಳಿ ಹತ್ರ ಬರುತ್ತೆ. ಅಲ್ಲೆಲ್ಲ ಓಡಾಡ್ತಾ ಇರುತ್ತೆ. ಅಲ್ಲಿ ಏನಾಗುತ್ತೆ ಅಂತಂದರೆ, ಓಡಾಡ್ತಿರೋ ದನಕರುಗಳು ಸಿಂಹ ಬಂತು ಅಂತ ತಿಳ್ಕೊಂಡು ಓಡೋಗ್ತವೆ ಎಲ್ಲದೂ. ಜನಗಳು ಗೊತ್ತಾಗಿ ಅಯ್ಯೋ ಸಿಂಹ ಬಂತು ಸಿಂಹ ಬಂತು ಅಂತ ಜನ ಓಡಿ ಓಡಿ ಹೋಗ್ತಾ ಇರ್ತಾರೆ. ಆವಾಗ ಕತ್ತೆಗೆ ಅನಿಸುತ್ತೆ, ಓ ಇನ್ಮೇಲೆ ನಂಗೆ ಬೇಕಾದ ತಿಂದ್ಕೊಂಡು ಸುಖವಾಗಿರ್ಬೋದು ಅಂತ ಅಂದ್ಕೊಳುತ್ತೆ. ಅದು ತನಗೆ ಬೇಕಾದ ಮೇವನ್ನು ದಿವಸ ತಿಂತಾ ಇರುತ್ತೆ. ಒಂದು ಸರಿ ಕತ್ತೆ ಹೊಟ್ಟೆ ತುಂಬ ಊಟ ಮಾಡಿ ಒಂದು ಸರಿ ಜೋರಾಗಿ ಕೂಗ್ಬಿಡುತ್ತೆ. ಆವಾಗ ಜನಗಳಿಗೆ ಗೊತ್ತಾಗತ್ತೆ ಇದು ಸಿಂಹ ಅಲ್ಲ ಕತ್ತೆ ಅಂತ. ಇದಕ್ಕೆ ಸರಿಯಾಗಿ ಪಾಠ ಕಲಿಸ್ಬೇಕು ತಡಿ ಅಂದ್ಬಿಟ್ಟು ಊರಿನ ಜನ ಏನು ಮಾಡ್ತಾರೆ, ಕೋಲು ದೊಣ್ಣೆ ಎಲ್ಲ ತೊಗೊಂಬಂದು ಆ ಕತ್ತೆ ಚೆನ್ನಾಗಿ ಹೊಡೆದು ಬಿಡ್ತಾರೆ. ಕತ್ತೆ ಹೊಡೆತ ತಿಂದು ಸತ್ತೇ ಹೋಗ್ಬಿಡುತ್ತೆ. ಕತ್ತೆ ತನ್ನ ಮೋಸಕ್ಕೆ ತಕ್ಕವಾದ ಶಿಕ್ಷೆನೇ ಅನುಭವಿಸುತ್ತೆ. ಈ ಕತೆ ನೀತಿ ಏನು ಹೇಳುತ್ತೆ ಅಂತಂದರೆ, ಹುಟ್ಟುಗುಣ ಸುಟ್ಟರೂ ಹೋಗೋದಿಲ್ಲ ಅಂತ.
Please like, share and subscribe the video. Thank you.